ನೇರವಾಗಿ ಎನ್ ಐಗೆ ಇದರ ತನಿಖೆಯನ್ನು ವಹಿಸಬೇಕು ಅಂತ ಹೇಳಿ ನೀವು ಇವರು ವಿಶೇಷ ತಂಡ ರಚನೆ ಮಾಡಿ ತನಿಖೆ ಮಾಡಬೇಕು ಅಂತ ಹೇಳಿದ್ರು.
ಹೌದು, ತನಿಖೆ ಕರೆಕ್ಟ್.
ಕೊನೆಯದಾಗಿ ನಮಗೆ ನ್ಯಾಯ ಬೇಕು. ಅದು ಯಾರು ಕೊಟ್ಟರು ನಮಗೆ ನ್ಯಾಯ ಸಿಕ್ಕಿದರೆ ಸಾಕಾಗ್ತದೆ ನಮಗೆ. ಎನ್ I A ಮಾಡಿದರೆ ಅದು ಅದಕ್ಕಿಂತ ಅದರಿಂದ ನ್ಯಾಯ ಸಿಗೋದಿದ್ರೆ ನಮಗೆ ಒಳ್ಳೆಯದೇ.
ಈಗ ವಿ ಎಚ್ ಪಿ ನಾಯಕರಿಗೆ ಜೀವ ಬೆದರಿಕೆ ಹಾಕಿರುವುದು ನೀವು ಮಾತಾಡಿದ್ರಿ.
ಹೌದು,
ಅದೇ ಸತ್ಯಜಿತ್ ಸುರತ್ಕಲ್ಗೆ ಅವರು ಹಿಂದೂ ನಾಯಕ ತಗೊಂಡಾಗ ಯಾರು ಯಾಕೆ ಏನ್ ಮಾತಾಡ್ಲಿಲ್ಲ, ಅದರ ಬಗ್ಗೆ ಯಾರು ಅಪೋಸ್ ಮಾಡ್ಲಿಲ್ಲ ಯಾಕೆ?
ನಾವು ಆ ಸಂದರ್ಭದಲ್ಲೂ ಕೂಡ ಮಾತಾಡಿದ್ದೇವೆ.
ಕೂಡ ಮಾತಾಡ.
ಯಾಕಂತ ಹೇಳಿದರೆ ನಾನು ಅದಕ್ಕೆ ಹೇಳಿದ್ದು, ಈ ಪ್ರವೃತ್ತಿ ಏನು ಇದೆ ಇದು ಕಾಂಗ್ರೆಸ್ ಬಿ ಜೆ ಪಿ ಅನ್ನೋದಕ್ಕಿಂತಲೂ ಹಿಂದೆ ನೋಡಿ, ಈ ಹಿಂದೆ ಒಂದು ಸಲ ಗೂಂಡಾ ಆ್ಯಕ್ಟ್ ಅಂತ ಒಂದು ತಂದರು. ತಂದಿದ್ದು ಯಾರು? ಭಾರತೀಯ ಜನತಾ ಪಕ್ಷದವರು. ಹಾಕಿದ್ದು ಯಾರ ಮೇಲೆ? ಪ್ರಮೋದ್ ಮುತಾಲಿಕ್ ಜಿ ಅವರ ಮೇಲೆ. ಸೊ ನೀವು ವ್ಯವಸ್ಥೆಗಳನ್ನು ಮಾಡಿಕೊಡುವವರೇ ನೀವು, ನಂತರ ಅನುಭವಿಸಬೇಕಾಗೋದು ಇದು ಹಿಂದೂ ಸಮಾಜ. ಆದ್ದರಿಂದ ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದ್ದು, ನೀವು ಅದನ್ನು ವ್ಯವಸ್ಥೆಗಳು ಮಾಡಿಕೊಡ್ತೀರಿ, ನಂತರ ಶೋಕವನ್ನು ಆಚರಣೆ ಮಾಡ್ತೀರಿ. ಇದರಲ್ಲೇ ನಿಮ್ಮ ರಾಜಕೀಯ ವ್ಯವಸ್ಥೆ, ನಿಮ್ಮ ಈ ಷಡ್ಯಂತ್ರಗಳು ಯಾವ ರೀತಿ ಇದೆ ಅಂತ ಇದರಲ್ಲೇ ಗೊತ್ತಾಗ್ತದೆ. ಹಿಂದೆ ಇದೆಲ್ಲ ನಡ್ಕೊಂಡು ಹೋಗ್ತಾ ಇತ್ತು, ಬಟ್ ಇವ ಇವತ್ತು ಸಮಾಜ ಪ್ರಬುದ್ಧವಾಗಿದೆ, ಹಿಂದೂ ಸಮಾಜ ಎಲ್ಲವನ್ನು ನೋಡ್ತಾ ಇದೆ, ಸಮಯಕ್ಕೋಸ್ಕರ ಕಾಯ್ತಾ ಇದ್ದೇವೆ. ಉತ್ತರವನ್ನು ರಾಜಕೀಯ ವ್ಯವಸ್ಥೆಯಲ್ಲಿ ಹಿಂದೂ ಸಮಾಜವನ್ನು ಮುಗಿಸುವಂಥ ಕುತಂತ್ರಕ್ಕೆ ರಾಜಕೀಯವಾಗಿ ಉತ್ತರ ಕೊಡಬೇಕು ಅಂತ ನಮ್ಮ ಒಂದು ಪ್ರಯತ್ನ ಇದೆ.